ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಸೂಪರ್ ಟೇಸ್ಟಿ ಹಾಗೂ ಹೆಲ್ತಿ ರೆಸಿಪಿ ಆದಂತಹ ಸ್ನ್ಯಾಕ್ಸ್ ಐಟಮು ಪಫಿಡ್ ರೈಸ್ ಅಂತ ಕರೆಯುವಂತಹ ಸ್ನ್ಯಾಕ್ಸ್ ಇದು. ಅಂದರೆ ಖಾರದ ಒಗ್ಗರಣೆ ಪುರಿ. ನಾವು ಇದನ್ನು ಕಡಲೆಪುರಿ ಅಂತ ಕರೆದ್ರೆ ಬೇರೆ ಕಡೆ ಎಲ್ಲ ಗಿರ್ಮಿಟ್ಟು ಅಥವಾ ಮಂಡಕ್ಕಿ ಹೀಗೆ ಹಲವಾರು ಹೆಸರುಗಳಿಂದ ಕರೆಯುವಂಥ ಈ ಕಡಲೆಪುರಿ ತುಂಬ ಟೇಸ್ಟಿ ಹಾಗೂ ಹೆಲ್ತಿ ರೆಸಿಪಿ ಅಂತ ಹೇಳ್ಬೋದು. ಸಂಜೆ ಟೈಮ್ಗೆ ಸ್ನ್ಯಾಕ್ಸ್ಗೆ ಮಾತ್ರ ಅಲ್ಲ, ನಿಮ್ಮ ಮನೆಗೆ ಗೆಸ್ಟ್ ಬಂದರೆ ಅಥವಾ ನೀವೇ ಹೊರಗಡೆ ಎಲ್ಲಾದರೂ ಟೂರ್ ಹೋಗ್ತಾ ಇದ್ದರೆ ಈ ಥರ ಗರಿ ಗರಿಯಾಗಿ ಒಗ್ಗರಣೆ ಪುರಿನ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ಈ ಪುರಿ ಮಾಡೋಕ್ಕೆ ಏನೇನು ಐಟಮ್ ಬೇಕು ನೋಡೋಣ ಬನ್ನಿ. ಮೊದಲು ನಾನು ಕೊಬ್ಬರಿ ತೊಗೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ಹಾಕ್ಕೊಳ್ಳಿ. ಕೊಬ್ಬರಿಲಿ ಎಂತೆಂಥ ಗುಣ ಐತೆ ಅಂತ ಕೇಳಿದ್ರೆ ಹೆಚ್ಚು ಕೊಬ್ಬರಿ ಉಪಯೋಗಿಸ್ತೀರ, ಹೊಟ್ಟೆಲಿರೋ ಹುಣ್ಣು ಮತ್ತು ಕರುಳಿನ ಸಮಸ್ಯೆಗೆ, ಕೂದಲು ಚರ್ಮದ ರಕ್ಷಣೆಗೆ ಕೊಬ್ಬರಿ ತುಂಬ ಒಳ್ಳೆಯದು. ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿಲಿ ಕೆಟ್ಟ ಕೊಲೆಸ್ಟ್ರಾಲ್ ಎಲ್ಲನೂ ತೊಲಗಿಸುವಂಥ ಗುಣ ಇದೆ. ಪುಟ್ಟು ಅಂತಾರೆ ಇದಕ್ಕೆ, ಕಡಲೆ ಅಂತೀವಿ ನಾವು. ಈ ಕಡಲೆಯಿಂದ ಫೈಬರು, ಪ್ರೋಟೀನು ಪ್ರತಿಯೊಂದು ಕೂಡ ಇದೆ. ನೋಡಿ ಇಲ್ಲಿ ಕಡಲೆ ಬೀಜ, ಕಡಲೆ ಬೀಜ ಅಂತೂ ಹೇಳಂಗೆ ಇಲ್ಲ, ಇಷ್ಟೊಂದು ಪ್ರೋಟೀನ್ ವಿಟಮಿನ್ಸ್ನ ತುಂಬಿಕೊಂಡಿದೆ ಕಡಲೆ ಬೀಜ. ಮತ್ತು ಬಲವರ್ಧನೆ, ಮೆದುಳು ಬೆಳವಣಿಗೆಗೆ, ದೇಹ ಪುಷ್ಟಿಗೆ ಕಡಲೆ ಬೀಜ ಎಷ್ಟು ಒಳ್ಳೆಯದು ಅಂದರೆ ಹೇಳೋಕ್ಕಾಗಲ್ಲ. ನೋಡಿ ಇಲ್ಲಿ ನಾವು ಕರಿಬೇವು ಸೊಪ್ಪು, ನೆಕ್ಸ್ಟು ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪಲ್ಲಿ ಕೂದಲು, ಚರ್ಮ, ಕೊಲೆಸ್ಟ್ರಾಲು, ಸಕ್ಕರೆ ಕಾಯಿಲೆಗೆ ಮತ್ತು ವಾಕರಿಕೆಯ ನಿವಾರಣೆಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ನೆಕ್ಸ್ಟು ನಾನಿಲ್ಲಿ ಒಣಮೆಣ್ಸಿನ್ಕಾಯಿ, ಖಾರದಲ್ಲಿ ಹಸಿಮೆಣ್ಸಿನ್ಕಾಯಿಗಿಂತ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಬೇಕು. ನಾನು ಹೇಳೋ ಐಟಮ್ಗಳನ್ನ ಬಳಸಿ ನೀವು ಈ ಒಗ್ಗರಣೆ ಪುರಿನ ಮಾಡ್ಕೊಂಡ್ರಿ ಅಂದರೆ ನೀವು ಲೈಫಲ್ಲಿ ಒಂದು ಸಲನೂ ಮರೆಯಲ್ಲ ಇದನ್ನು, ಅಷ್ಟು ರುಚಿಯಾಗಿ ಅದ್ಭುತವಾಗಿರ್ತದೆ. ನೋಡಿ ನೆಕ್ಸ್ಟು ನಾನಿಲ್ಲಿ ಸಾಸಿವೆ ತಗೋತಿದ್ದೀನಿ. ಸಾಸಿವೆ ಎಷ್ಟು ಒಳ್ಳೆಯದು ಅಂದರೆ ಅಡುಗೆಗಳಲ್ಲಿ ನಾವು ಪ್ರತಿ ಅಡುಗೆಗಳಲ್ಲಿ ಒಗ್ಗರಣೆಗೆ ಸಾಸಿವೆ ಯಾಕೆ ಬಳಸ್ತೀವಿ ಅಂದರೆ ನಾವು ಎಣ್ಣೆಲಿರೋಂತಹ ಕೆಟ್ಟು ಕೆಮಿಕಲ್ ಏನಾದರೂ ಇದ್ದರೆ ಅದನ್ನೆಲ್ಲ ಸಾಸಿವೆಯಿಂದ ತೆಗೆಯುತ್ತೆ. ಆದ್ದರಿಂದ ನಮ್ಮ ನೋಡಿ ನಮ್ಮ ಇಂಡಿಯನ್ಸ್ಗಳು ಎಷ್ಟು ಮಸಾಲೆ ಪದಾರ್ಥ ಬಳಸ್ತಾರೆ ಅಷ್ಟೂ ಆರೋಗ್ಯ ಗುಣ ಇರ್ತವೆ. ಅದು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ನಾನು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ, ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಬೇಕಾಗುತ್ತೆ. ನೀವು ಯಾವ ಎಣ್ಣೆ ಅಡುಗೆಗೆ ಯೂಸ್ ಮಾಡ್ತೀರಾ ಮಾಡಿ, ನಾವಂತೂ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಿ, ತುಂಬ ಒಳ್ಳೆಯದು ಕೊಬ್ಬರಿ ಎಣ್ಣೆ. ಅದಕ್ಕೋಸ್ಕರ ನೋಡಿ ನೆಕ್ಸ್ಟು ಎಲ್ಲನೂ ಒಟ್ಟಿಗೆ ಒಂದು ಕಡೆ ಜೋಡಿಸಿಟ್ಕೊಂಡ್ರೆ ಎಷ್ಟು ಬೇಗ ಆಗುತ್ತೆ ಅಂದರೆ ಇದು. ನೋಡಿ ನೆಕ್ಸ್ಟು ಕಡಲೆಪುರಿ, ಇದಕ್ಕೆ ಮೇಯ್ನ್ ಬೇಕಾಗಿರೋದು. ಈ ಕಡಲೆಪುರಿಲಿ ಎಷ್ಟು ಆರೋಗ್ಯ ಗುಣ ಐತಿ ಗೊತ್ತಾ, ಹೆಚ್ಚು ಫೈಬರ್ ಐತೆ ಪುರಿಲಿ, ವಿಟಮಿನ್ ಬಿ, ಕಬ್ಬಿಣಾಂಶ, ಕ್ಯಾಲ್ಸಿಯಮು ಎಲ್ಲ ಇದೆ ಈ ಕಡಲೆಪುರಿಲಿ. ನೋಡಿದ್ರೆ ಇದು ಪೊಳ್ಳು, ಇದರಲ್ಲಿ ಯಾವ ಶಕ್ತಿನೂ ಇಲ್ಲ ಅಂತ ಅನಿಸುತ್ತೆ ನೋಡಿದ್ರೆ, ಆದರೆ ಇಷ್ಟು ಗುಣನ ಹೊಂದಿದೆ. ಕಡಲೆಪುರಿ ಆದಮೇಲೆ ನೆಕ್ಸ್ಟು ನಾನಿಲ್ಲಿ ಹಚ್ಮೆಣ್ಸಿನ್ಕಾಯಿ ಪುಡಿ, ಅಚ್ಕಾರದ ಪುಡಿ ಅಂತ ಅಂತಾರೆ ನೋಡಿ, ಡ್ರೈ ಚಿಲ್ಲಿ ಇತ್ತಲ್ಲ ಅದನ್ನು ಪೌಡ್ರು ಮಾಡಿಟ್ಟಿರೋದು. ಇದು ಸ್ವಲ್ಪ ಹಾಕ್ಕೋಬೇಕು, ಯಾಕಂದರೆ ಸ್ಪೈಸಿ ಜಾಸ್ತಿ ಖಾರ ಬಳಸೋರು ಅದನ್ನು ಹಾಕ್ಕೊಳ್ಳಿ ಅಂತ. ನೋಡಿ ನೆಕ್ಸ್ಟು ಇದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪು ಬೇಕು. ಅರಿಶಿನ ಎಲ್ಲದಕ್ಕೂ ಬೇಕೇ ಬೇಕು. ಉಪ್ಪು ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಳ್ಳೋಣ, ಯಾಕಂದರೆ ಆಲ್ರೆಡಿ ಕಡಲೆಪುರಿಲೂ ಕೂಡ ಉಪ್ಪಂಶ ಇರುತ್ತೆ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡ್ರಾಯ್ತು. ನೋಡಿ ನೀಟಾಗಿ ಎಲ್ಲನೂ ಒಂದು ಕಡೆ ಹೀಗೆ ಜೋಡಿಸಿಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬೇಗ ಪಟಪಟನೆ ಬೇಗ ಮಾಡ್ಕೋಬೋದು. ನಾನು ಒಂದು ದಪ್ಪ ತಳ ಇರೋಂಥ ಬ ಬಟ್ಲನ್ನ ಇಟ್ಕೊಂಡಿದ್ದೀನಿ, ಪಾತ್ರೆನ. ಅಗಲಾದಂಥ ಬೋಸಿ ಇಟ್ಕೊಳ್ಳಿ, ಚಿಕ್ಕ ಪಾತ್ರೆ ಇಟ್ಕೊಬೇಡಿ. ಇದು ಅಗಲಾಗಿದ್ದರೆ ಸ್ವಲ್ಪ ಈ ಪುರಿ ಎಲ್ಲ ಒಗ್ಗರಣೆ ಮಾಡುವಾಗ ಬೇಕಾಗುತ್ತೆ. ನೋಡಿ, ನೆಕ್ಸ್ಟು ನಿಮಗೆ ಗೊತ್ತಾಗುತ್ತೆ. ನಿಮ್ಮನೆ ಬಾಣಲಿ ಇದ್ದರೆ ಬಾಣಲಿಲೂ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ತಳ ಯಾವಾಗಲೂ ಮಂದಕ್ಕಿರಬೇಕು. ನೋಡಿ, ನಾನು ಒಂದು ಐದಾರು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ನಾನಿಲ್ಲಿಗೆ ಸಾಸಿವೆ ಕಾಳು ಹಾಕೋತಿದ್ದೀನಿ. ಒಂದು ಸ್ಪೂನು ಸಾಸಿವೆನ ಉಪಯೋಗಿಸ್ಕೊಂಡೆ. ಹೌದು, ಸಾಸಿವೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಎಲ್ಲ ಟೇಸ್ಟ್ ಅಂದರೆ ಟೇಸ್ಟು. ಅದೆಲ್ಲ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಪುರಿ ಜೊತೆ ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ನಾನು ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಇದನ್ನು ಜಜ್ಜಿದ್ದೀನಿ, ಒಂದು ಸ್ವಲ್ಪ ಬಾಯಿ ಓಪನ್ ಆಗೋ ಥರ ಜಜ್ಜಿದ್ದೀನಿ. ಯಾಕೆ ಅಂದರೆ ಫುಲ್ಲು ಪೇಸ್ಟ್ ಥರ ಜಜ್ಜಬಾರ್ದು, ಇದು ಬಾಯಿಗೆ ತಿನ್ನೋಕ್ಕೆ ಸಖತ್ ರುಚಿ ಇರುತ್ತೆ. ನೋಡಿ, ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು, ಬ್ರೌನ್ ಕಲರ್ ಬರಬೇಕು ಬೆಳ್ಳುಳ್ಳಿ. ಅದಾದ ನಂತರ ನಾವು ಒಣಮೆಣ್ಸಿನ್ಕಾಯಿನ ಉಪಯೋಗಿಸ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿನೂ ಕೂಡ ಸ್ವಲ್ಪ ಕಪ್ಪು ಬಣ್ಣ ಬರುವಷ್ಟು ರೋಸ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಕೊಬ್ಬರಿ ಚೂರು ಹಾಕ್ತಾಯಿದ್ದೀನಿ. ಕೊಬ್ಬರಿನ ಹೀಗೆ ಪೀಸಾಗಿ ಸ್ವಲ್ಪ ಸ್ಲೈಸಾಗಿ ಸಣ್ಣಕ್ಕೆ ಪೀಸ್ ಮಾಡಿ ಹಾಕ್ಕೊಳ್ಳಿ ಉದ್ದುದ್ದಕ್ಕೆ. ಇದನ್ನು ರೋಸ್ಟ್ ಮಾಡಿದ್ರೆ ಇದನ್ನು ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಇದಕ್ಕೆ ಸ್ವಲ್ಪ ಟೇಸ್ಟ್ ಹಿಡೀಲಿ ಅಂತ ಸ್ವಲ್ಪ ಇವಾಗ ಸಾಲ್ಟ್ ಹಾಕೋತೀನಿ. ಸಾಲ್ಟ್ ಹಾಕಿದರೆ ಒಗ್ಗರಣೆಲೇ ಇದಕ್ಕೆ ಚೆನ್ನಾಗಿ ಉಪ್ಪಿಡ್ದು ಎಣ್ಣೆಲಿ ಫ್ರೈ ಆದರೆ ಕೊಬ್ಬರಿ ಎಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಪುರಿಲಿ ಕಡಲೆ ಬೀಜ, ಕೊಬ್ಬರಿ ಎಲ್ಲ ಬಾಯಿಗೆ ಸಿಗೋಂಗಿದ್ರೆ ಸೂಪರಾಗಿರ್ತದೆ. ನೆಕ್ಸ್ಟು ನಾನಿಲ್ಲಿ ಟರ್ಮರಿಕ್ ಅಂದರೆ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಆ್ಯಂಟಿಬಯೋಟಿಕ್ ಇರುತ್ತೆ ಅರಿಶಿನದಲ್ಲಿ. ಆದಷ್ಟು ಅಡುಗೆಗಳಿಗೆ ಅರಿಶಿನ ಉಪಯೋಗಿಸ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ. ಗ್ಯಾಸ್ನ ಕಡಿಮೆ ಉರಿಲಿ ಇಟ್ಕೊಂಡು ನೀವು ಕಡಲೆ ಬೀಜನ ಹುರ್ಕೊಳ್ಳಿ. ಕಡಲೆ ಬೀಜನ ಒಗ್ಗರಣೆಗೆ ಫಸ್ಟು ಟೈಮ್ ಹಾಕ್ಕೊಂಡ್ರೆ ಇಷ್ಟೊತ್ತಿಗೆ ಅವು ಸೀದೋಗಿರ್ತಿದ್ದವು. ಅದರಿಂದ ನಾನು ಕೊಬ್ಬರಿ, ಬೆಳ್ಳುಳ್ಳಿ ಎಲ್ಲ ಉಪಯೋಗಿಸಿದ ಮೇಲೆ ಕಡಲೆ ಬೀಜನ ಇವಾಗ ಹಾಕ್ಕೋತಾ ಇದ್ದೀನಿ. ಇವಾಗ ನಾವು ಸ್ಲೋ ಆಗಿ ಗ್ಯಾಸ್ನ ಇಟ್ಕೊಂಡು ಒಂದು ಎರಡು ಮೂರು ನಿಮಿಷನಾದರೂ ನಾವು ಈ ಥರ ರೋಸ್ಟ್ ಮಾಡ್ಕೋಬೇಕು. ಆಗ ಗರಿ ಗರಿಯಾಗಿರ್ತದೆ ಕಡಲೆ ಬೀಜ. ನೆಕ್ಸ್ಟು ಕಡಲೆ ಆಲ್ರೆಡಿ ಗರಿ ಗರಿ ಇತ್ತು, ಅದನ್ನು ಲಾಸ್ಟಲ್ಲಿ ಹಾಕ್ಕೋತಿದ್ದೀನಿ. ಅದನ್ನು ಕೂಡ ಸ್ಲೋ ಆಗಿ ಇಟ್ಕೊಂಡು ಗ್ಯಾಸ್ನ ಕಡಿಮೆ ಉರಿಲಿ ಚೆನ್ನಾಗಿ ಹುರಿತಾ ಬಂದರೆ ಉಪ್ಪು ಖಾರದ ಜೊತೆಗೆ ಕಡಲೆ ಬೀಜ, ಕೊಬ್ಬರಿ ಎಲ್ಲನೂ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಪೌಡ್ರು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಖಾರಕ್ಕೆ ನಾವು ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಹಾಕಿದ್ದೋ, ಇವಾಗ ಹಸಿಮೆಣ್ಸಿನ್ಕಾಯಿ ಪೌಡ್ರನ್ನು ಹಾಕಿದಾಗ ಸಖತ್ತಾಗಿ ಖಾರ ಹಿಡಿಯುತ್ತದೆ. ಹಸಿ ವಾಸನೆ ಹೋಗೋವರೆಗೂ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ. ಅವಾಗಲೇ ಒಗ್ಗರಣೆಗೆ ಅಂತ ನಾನು ಕೊಬ್ಬರಿ ಹಾಕಿದಾಗ ಸ್ವಲ್ಪ ಸಾಲ್ಟ್ ಆಗಿದೆ, ಈಗ ಸ್ವಲ್ಪನೇ ಹಾಕ್ಕೊಂಡೆ. ನೆಕ್ಸ್ಟು ಮನೇಲಿ ತಂದಿಟ್ಕೊಂಡಿರೋಂಥ ಕಡಲೆಪುರಿನ ಸೇರಿಸ್ಕೊಳ್ಳಿ. ಕಡಲೆಪುರಿನ ಸೇರಿಸ್ಕೋತಾ ನಂದು ಒಂದು ಮಾತು ಇದ್ರ ಜೊತೆಗೆ ಸೇರಿಸ್ಕೊಳ್ಳಿ. ಪ್ಲೀಸ್ ಯಾರೆಲ್ಲ ಫಸ್ಟ್ ಟೈಮು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲೀಸ್ಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಸ್ಕಂದ ಕ್ರಿಯೇಟರ್ನ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಇದು ವೀಡಿಯೋಸ್ ಹೇಗೆ ಬರ್ತಿದೆ ಅಂತ ತಿಳಿಸಿ. ಹಳೆ ಕಾಲದ ರುಚಿಯಲ್ಲಿ ಹಳ್ಳಿ ರೆಸಿಪಿಗಳು ಜೊತೆಗೆ ಆರೋಗ್ಯ ಟಿಪ್ಸ್ಗಳ ಜೊತೆಗೆ ನಮ್ಮ ವೀಡಿಯೋಸ್ ಯಾವಾಗಲೂ ನಿಮ್ಮ ಮುಂದೆ ಬರ್ತಾನೆ ಇರುತ್ತೆ. ನೀವು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈಗ ಕಡಲೆಪುರಿನ ಸೂಪರಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ತಳ ಹಿಡಿದು ಕಡಲೆಪುರಿ ಮತ್ತು ಹಾಕಿರೋಂಥ ಫುಲ್ ಐಟಮ್ಗಳೆಲ್ಲ ಸೀತಾ ಬರುತ್ತೆ. ನೋಡಿ, ಇವಾಗ ನಾವು ಉರಿನ ಮ್ಯೂಟಲ್ಲಿ ಇಟ್ಕೊಂಡು ಗ್ಯಾಸ್ನ ಮ್ಯೂಟಲ್ಲಿ ಇಟ್ಕೊಂಡು ಹೀಗೆ ಮಿಕ್ಸ್ ಮಾಡ್ತಾ ಬಂದರೆ ಸೂಪರಾಗಿ ಕಡಲೆಪುರಿ ಒಗ್ಗರಣೆ ಪುರಿ, ಖಾರದ ಒಗ್ಗರಣೆ ಪುರಿ ಸೂಪರಾಗಿ ರೆಡಿಯಾಗುತ್ತೆ. ಇದು ಸ್ನ್ಯಾಕ್ಸ್ ಮಾತ್ರ ಅಲ್ಲ, ಬಾಯಿ ರುಚಿಗೆ ಮಾತ್ರ ಅಲ್ಲ, ಆರೋಗ್ಯಕ್ಕೂ ಕೂಡ ಹಲವಾರು ಪ್ರಯೋಜನನ ಹೊಂದಿದೆ ಈ ಖಾರ ಕಡಲೆಪುರಿ. ಸಂಜೆ ಟೈಮು ಟೀ ಜೊತೆ ಅಥವಾ ಯಾರಾದರೂ ಗೆಸ್ಟ್ ಬಂದರೂ ಕೂಡ ನೀವು ಹಾಕ್ಕೊಡಿ, ಸೂಪರಾಗಿದೆ ಅಂತ ತಿಂತಾರೆ. ಸ್ಪೂನಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ಈ ಪಾತ್ರೆನೇ ಕೂಡ ನೋಡಿ ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ, ಮೇಲೆ ಕೆಳಗಡೆ ಈ ಥರ ಆಡಿಸಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಸೂಪರಾಗಿ ರೆಡಿ ಆಗುತ್ತೆ. ಈಗ ಮಾಡಿದಾಗ ಎಲ್ಲ ಕಡೆ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಕೋಟ್ ಆಗುತ್ತೆ ಪುರಿಗೆ. ಈ ಒಗ್ಗರಣೆ ಪುರಿ ಸಂಜೆ ಟೈಮು ಬರೀ ಸ್ನ್ಯಾಕ್ಸ್ ಆಗಿ ಉಪಯೋಗಿಸೋದು ಅಲ್ಲ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಹೊರಗಡೆ ಟ್ರಾವೆಲ್ ಹೋದಾಗ, ನೀವು ದೇವಾಲಯಕ್ಕೋ ಎಲ್ಲಾದರೂ ಒಂದು ಟೂರ್ ಹೋದಾಗ ಪ್ರತಿಯೊಬ್ಬರಿಗೂ ತಲೆಯಲ್ಲಿ ಬರೋದು ಪುರಿ ತಗೊಂಡು ಅದನ್ನು ಒಗ್ಗರಣೆ ಮಾಡ್ಕೊಂಡು ತೊಗೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ ಟ್ರಾವೆಲ್ ಮಾಡುವಾಗ ತಿನ್ನೋಕೆ ಅಂತ ಪ್ರತಿಯೊಬ್ಬರು ಮಾಡ್ಕೊಂಡು ಹೋಗೇ ಹೋಗ್ತೀರಿ. ನೋಡಿ, ಈ ಸ್ಪೈಸಿಯಾಗಿರೋ ಸ್ನ್ಯಾಕ್ಸು ಯಾರಿಗಿಷ್ಟ ಇಲ್ಲ ಹೇಳಿ. ಇದನ್ನು ತಿಂಗ್ಳಾನ್ ಗಂಟೆನೇ ಶೇಖರಿಸಿಡ್ಬೋದು. ಹೊರಗಡೆ ಬಿಗಿಯಾಗಿ ಒಂದು ಕವರನ್ನು ಟ್ಯಾಪ್ ಮಾಡಿ ಒಂದು ಬಾಕ್ಸ್ ಒಳಗಡೆ ಇಟ್ಕೊಂಡ್ರೆ ಗರಿ ಗರಿಯಾಗಿ ಒಂದು ತಿಂಗಳು ಒಂದೂವರೆ ತಿಂಗಳವರೆಗೂ ಕೂಡ ಹೆಚ್ಚು ಮಾಡಿಕೊಂಡು ಒಂದೇ ಸಲ ಸ್ವಲ್ಪ ಸ್ವಲ್ಪ ತಿಂತಾ ಬರ್ಬೋದು. ಇದೇನು ಯಾವುದಕ್ಕೂ ಕೆಟ್ಟದ್ದಲ್ಲ, ಆರೋಗ್ಯ ಗುಣ ಹೊಂದಿರುವಂತಹ ಈ ಖಾರದ ಒಗ್ಗರಣೆ ಪುರಿ ಸೂಪರ್ ಆರೋಗ್ಯ ಪ್ರಯೋಜನಗಳನ್ನ ಹೊಂದಿದೆ ಅಂತ ನಾನು ಆಲ್ರೆಡಿ ಹೇಳಿದ್ದೆ. ಈ ಕಡಲೆಪುರಿಗೆ ಒಂದೊಂದು ಕಡೆ ಒಂದೊಂದು ಹೆಸರು. ನಾವು ಕಡಲೆಪುರಿ ಅಂತ ಕರೆದ್ರೆ ಇನ್ನು ಕೆಲವರು ಇದನ್ನು ಮಂಡಕ್ಕಿ ಮತ್ತು ಗಿರ್ಮಿಟ್ಟು ಈ ಥರ ಎಲ್ಲ ಕರೀತಾರೆ. ಯಾವ ಥರ ಕರೆದ್ರೂ ಒಂದೇ, ರುಚಿ ಮಾತ್ರ ಒಂದೇ ಇರುತ್ತೆ. ಪುರಿಗೆ ಬೇರೆ ಬೇರೆ ಹೆಸರಿರುತ್ತೆ ಕಡಲೆಪುರಿಗೆ ಅಷ್ಟೇ. ಹಾಗಾಗಿ ಇದ್ರ ರುಚಿ ಇದೇ ರೀತಿ ಮಾಡ್ಕೊಳ್ಳಿ, ಗಿರ್ಮಿಟ್ಟಾದರೂ ಮಾಡ್ಕೊಳ್ಳಿ ಅಥವಾ ಮಂಡಕ್ಕಿನಾದರೂ ಮಾಡ್ಕೊಳ್ಳಿ, ಈ ಕಡಲೆಪುರಿನಲ್ಲಿ ಒಗ್ಗರಣೆನಾದರೂ ಮಾಡ್ಕೊಳ್ಳಿ, ಎಲ್ಲ ಒಂದೇ. ಈ ಪುಫಿಡ್ ರೈಸ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಸ್ಪೈಸಿ ಪುಫಿಡ್ ರೈಸ್ನ ಹೇಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ಕೊಟ್ಟಿದ್ದೀನಿ. ಕಡಿಮೆ ಕ್ಯಾಲೋರಿ, ಹೆಚ್ಚು ಫೈಬರ್ ಇರುವಂತಹ ಈ ಒಗ್ಗರಣೆ ಪುರಿ ನಾನು ಮಾಡಿರೋ ಮೆಥಡು ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಪ್ಲೀಸ್ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇದರಲ್ಲಿ ಏನಾದರೂ ಮಿಸ್ ಆಗಿದ್ದರೆ, ತಪ್ಪಾಗಿದ್ದರೆ ನಾನು ಖಂಡಿತ ತಿಳ್ಕೊತೀನಿ. ಈ ನಾನು ಮಾಡಿರೋ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.